ನನ್ನ ಕಂದ ಅಡವಿಗೆ ಹೋಯಿತು.
ಹೊಡಿ ಹೊಡಿ.
ಹೇಳುವುದ್ಯಾರ ಮುಂದ?
ಹೌದ್.
ದೈವದ ಮುಂದೆ ಯವ್ವ.
ಸೂರಮ್ಮಾಳ ತಾಳ
ಹೆಂಗ?
ಕಣ್ಣೀರ ತಂದ.
ಆ
ಸೂರಮ್ಮಾಳ ತಾಳ ಕಣ್ಣೀರ ತಂದ.
ನನ್ನ ಕಂದಾರನ ಕೊಯ್ತು
ನನ್ನ ಕನ್ನಡವಿಗೆ ಹೋಯ್ತು.
ಹೇಳುದ್ಯಾರ?
ಸೋರಮಾಳ ತಾಳ ಕಾಣ್
ಕಾನೇರ ತಾನ
ಸೋರಮಾಳ ತಾಳ ಕಾಂಡೇರ ತಾಳ.
ಕಾನೇರ
ನನ್ನ ಕಂದಡವಿಗೆ ಒಯ್ಯುತ್ತ,
ನನ್ನ ಕನ್ನಡವಿಗೆ ಹೋಯ್ತು.
ನನ್ನ ಕಂದಡವಿಗೆ ಒಯ್ಯುತ್ತ, ಹೇಳಲ್ಯಾರ ಮುಂದ?
ಹೌದ್.
ಹೌದವ್ವ, ದೈವದ ಮುಂದೆ ಹೇಳುದ್ಲ.
ಸೂರಮ್ಮಾಳ ತಾಳ ಕಣ್ಣೀರ ತಂದ.
ಆ
ಸೂರಮ್ಮಾಳ ತಾಳ ಕಣ್ಣೀರ ತಂದ.
ನನ್ನ ಕಂದಾರನ ಕೊಯ್ತು
ನನ್ನ ಕನ್ನಡವಿಗೆ ಹೋಯ್ತು.
ಹೇಳಲ್ಯಾರ ಮೋದ ಸೋರಮಾಳ ತಾಳ ಕಾ.
ಕಾನೇರ ತಾನ ಸೋರಮಾಳ ತಾಳ ಕಾನೇರ ತಾನ.
ಶರಗೊಂಡ ಸೂರ ಮದುವೆ
ಏನ್ ಮಾಡ್ಯಳು?
ಹೌದ್.
ಹೇಳ ಶಿವನ ಮುಂದ. ಏ ಬಂಜೆಯಂಬ ನಿಂದದ ಮಾತ ಹೋಗಲಿ ದೇವ ನಿನ್ನಿಂದ. ಏ ಪ್ರಾಸನಾಗಿ ಕೊಟ್ಟನ ಪಾಲ,
ಪ್ರಾಸನಾಗಿ ಕೊಟ್ಟಾನ ಪಾಲ,
ಪ್ರಾಸನಾಗಿ ಕೊಟ್ಟನ ಫಲ, ಬೇರನ್ನ ಹುಟ್ಟಿ ಬಂದ.
ಹೌದವ್ವ, ಹುಟ್ಟಿ ಬಂದಾನ.
ಸೂರಮ್ಮಾಳ ತಾಳ ಕಣ್ಣೀರ ತಂದ, ಸೂರಮ್ಮಾಳ ತಾಳ ಕಣ್ಣೀರ ತಂದ.
ದಾ
ನನ್ನ ಕಂದಾರನ ಕೊಯ್ತು
ನನ್ನ ಕನ್ನಡ ವೇಗವಾಯಿತು,
ಹೇಳಲ್ಯಾರ ಮೋದ.
ಏ
ಸೋರಮ್ಮಳ ತಾಳ ಕಾಣೇರ ತಾಳ ಸೋರಮ್ಮ
ಸೋರಮಾಳ ತಾಳ ಕಾನೇರ ತಾಳ.
ಬಂಗಾರ ಜಾಡಿ ಅಂಗಾಲ ಪದವಿಯ
ಹೌದು.
ಜಾಡ್ಸ
ಅನ್ನವಂಗಳ ಚಂದ. ಏ ಚಂದನಗಿರಿಯಾಗ ಜನಶಿ ಬಂದು ಊರಿಗೆಲ್ಲ ಆನಂದ. ಏ ಊರಿಗೆಲ್ಲ ಆನಂದಾದರ,
ಊರಿಗೆಲ್ಲ ನಂದಾದರ.
ಊರಿಗೆಲ್ಲ ಆನಂದಾದರ, ಹೊಟ್ಟೆ ಉರಿಯೋದು ನಾರ್ಯಾನಂದ.
ಹೌದು,
ಹೊಟ್ಟೆ ಯಾರ್ದು ಉರಿತೈತಿ? ಮಗ್ಗಲ್ದವ್ರು ಉರಿತೈತಿ. ಆಮೇಲೆ
ಎಲ್ಲ ಈ ಕಪರೇಟ್ ಕುಣೊಂದು ಉರಿತೈತಿ.
ಸೋಮ ಸೋಮೇಲೆಗ್ಯಾನ.
ಸೋರವಾಳ ತಾಳ ಕಣ್ಣೀರ ತಂದ, ಸೋರವಾಳ ತಾಳ ಕಣ್ಣೀರ ತಂದ.
ಹಾ ಹಾ
ನನ್ನ ಕಂದಾರನ ಕೊಯ್ತು, ನನ್ನ ಕಂದ
ವೇಗವಾಯ್ತು.
ಹೇಳಲ್ಯಾರ ಮೋದ.
ಹೌದು.
ಸೋರಮ್ಮಳ ತಾಳ ಕಣ್ಣೀರ ತಂದ.
ಸೋರಮಾಳ ಕಾನೇರ ತಾದ.
ಬಂಗಾರ ಜಾಡಿ ಅಂಗಾಲ ಪದಮ
ಹೌದು
ಸಾಕು ಬಿತ್ ನೋಡು.
ಅನ್ನವಂಕಳ ಚಂದ. ಏ ಚಂದನಗಿರಿಯಾಗ ಜನಶಿ ಬಂದ ಊರಿಗೆಲ್ಲ ಆನಂದ. ಆ ಆ ಆ. ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಸಭಾ ಪಂಡಿತರಲ್ಲಿ ಮತ್ತೊಂದು ಸಾರಿ
ಎದಕ್ಕ
ಹಲೋ,
ನಮಸ್ಕಾರಗಳನ್ನು ಹೇಳುತ್ತ, ಹೌದಿಲ್ಲ?
ಹೇಳುತ್ತ. ಹೌದ್.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಸತ್ಯ ಸಿದ್ಧರ ದೇವಾನ ದೇವತೆಗಳ ಪಲ್ಲಕ್ಕಿ ನಿಮಿತ್ತವಾಗಿ ನಮ್ಮ ಎರಡು ಕಲಾ ಸಂಘಗಳನ್ನ ಕೂಡಿಸ್ಯಾರ.
ಹೆಂಗ ಹೆಂಗ ಆ ನಿಮಿತ್ತವಾಗಿ ಕೂಡಿಸ್ಯಾರ, ಚೇಂಜ್ ಆಗ್ಯದ.
ಹೌದಿಲ್ಲ?
ಹೌದ್.
ನಮ್ಮ ಗುರುಗಳು ಹೆಂಗ ಮಾಡಾಕತ್ತಾರ ಗೊತ್ತೈತನ?
ಹೆಂಗ?
ಅಳಕಾಗನ ಅಮಲಿ ಕಾಶಿ ಬಡಿದು,
ಹೌದ್ ಹೌದ್.
ಗಟ್ಟಿಯಾಗನ ದಮ್ಮನಿಗೆ ಹೆಂಗ್ರಂತ ರೊಟ್ಟಿ ಹಾಕಿ ಬಡಿದು.
ಪಡ ಪಡ ರೊಟ್ಟಿ ಮಾಡುದು. ಹೌದ್.
ಹಂಗ ಮಾಡಬ್ಯಾಡ್ರಿ ಅಪ್ಪ, ಹೊಸುವಾಗೈತಿ ನನಗೆ ಅಮ್ಮ ಕುಡಿಸ್ತೇನು.
ನಿಮ್ಮಪ್ಪನ ಎಲ್ಲಿ ಕುಡ್ಸ ನೀವು?
ಹ್ಮ್
ಎಣ್ಣ ಗಂಡ ಇದ್ರೆ ಬ್ಯಾರೆ ನಿಂತಂದ್ರ ಕರೆ.
ಹಂಗಲ್ಲ, ಗುರುಗಳು ಭಾಳ ಫೇಲ್ ಮಾಡಿದಾರ ದಗದ ಇವತ್ತು.
ಹಾ
ಏ
ಹೌದ್ ಹೌದು
ಒಟ್ಟ ಭಾಳ ನಮ್ಮದ ಕುತ್ತಿಗೆನ ಹೆಚ್ಚಿಗಿದ್ರಿ ಇವತ್ತು.
ಹೌದ್ ಹೌದು.
ಹೌದಿಲ್ಲ?
ಹಾ
ಒಟ್ಟ ಸಾಗಲಾರಕ ಸೌತಿ ಹಾಡ ಆಡಿದಂಗ ಆತ ಇವತ್ತು ಒಟ್ಟ.
ಹೌದಾ?
ಹೌದೌದು,
ಹೌದಿಲ್ಲ?
ಸಡ್ಲ್ ಬಿಟ್ರೆ ಲುಟ್ರು ಹೊಡೆದ ಅಲ್ದಾಗ ಓಡಾಡಿ ಸಾಯ್ತಿತ್ತು ಮುದುಕ.
ಆದ್ರ ಸುದ್ದಿ ಏನು ಕೇಳ್ತಿ, ಬ್ಯಾರೆನ ಇತ್ತದ.
ಹೌದು ಹೌದ್.
ಹೌದಿಲ್ಲ? ಅದಕ್ಕಿರ್ಲಿ, ಇವತ್ತಿನ ದಿವಸ ಹೆಣ್ಣ ಗಂಡ ಹೋಗಿ ಮಾರ್ಗ ಕುಡಿಸ್ಯಾರ.
ಹಾ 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 ಮಾರ್ಗ ಹಚ್ಚಿರ್ಲ.
ಹೌದಿಲ್ಲ?
ಹೌದ್.
ಮಾರ್ಗ ಹೆಂಗಪ್ಪ ಅಂತ ಕೇಳಿದ್ರ, ಹಾಡ್ರಿ ಗುರುಗಳ ಮಾರ್ಗ ಹಾಡ್ರಿ, ಒಟ್ಟ ಮೆಟ್ಟಲ್ ಕಚ್ಚಿ ಪದ ಹಾಡ್ರಿ, ಮೆಟ್ಟಲ್ ಕಚ್ಚಿ ಒಟ್ಟ ಚಾಲ ಹಾಡ್ರಿ.
ಹೆಂಗ ಹೆಂಗ ಹಾಡ್ರಿ. ಹೆಂಗ? ಹೌದ್ ಹೌದು
ಹೌದಿಲ್ಲ?
ಜಗ್ ಗಿಡ ಆಡತೀನಿ, ಓಟ್ ಓಟ್ ಓಡಿಸ್ತಾರ.
ಹದಿನೆಂಟು ಪುರಾಣ, ಆರು ಶಾಸ್ತ್ರ, ನಾಲ್ಕು ವೇದ, ಇಪ್ಪತ್ತೆಂಟು ಉಪನಿಷತ್ತುಗಳನ್ನ ಒಂದ ಸಾಲ, ಒಂದ ಪುಟ, ಒಂದ ಪೇಜ್, ಒಂದ ಕಾಮ ಓ ಬಿಡಲಾರ್ದ ಓದಿಕೊಂಡಿರ್ತಕ್ಕಂಥ ಗಡಿ ಯಾರಪ್ಪ ಅಂತ ಕೇಳಿದ್ರ ನಮ್ಮ ಅಪ್ಪ.
ಹೌದಾ? ಹೌದ್. ಯಾರೀಪ? ನಿಮ್ಮಪ್ಪ?
ಹ್ಮ್ ಕಪರಟ್ಟಿ.
ಹೌದ್. ದೊಡ್ಡ ಅಪ್ಪನ ನೀವು? ದೊಡ್ಡಪ್ಪ.
ಏ ನಮ್ಮ ಅಪ್ಪ ಅವ.
ಹೌದೌದು ಹೌದು.
ಹೌದಿಲ್ಲ? ಅಪ್ಪಗ ಅಪ್ಪ ಅನ್ನೋದ್ಲ ಏನು ಬೆಪ್ಪ ಅನ್ಲೇನು?
ದಪ್ಪ ನಾವು.
ಹೌದಿಲ್ಲ?
ಹೌದ್.
ಆ ಒಟ್ಟ ಇವತ್ತ ಗಂಡ ಹೆಂಡತಿ ಬ್ಯಾಡತ್ತ, ತಂದೆ ಮಗಳು ಬ್ಯಾಡತ್ತ, ಒಟ್ಟ ಏನು ಗುರು ಶಿಷ್ಯರ ಚಾಲು ಆಗೈತಿಲ್ಲಿ.
ಹಾ ಬ್ಯಾಡ ಬ್ಯಾಡ ಇದು. ಹೌದ್ ಹೌದು.
ಗುರು ಶಿಷ್ಯರ ಹೋಗಿ ಏನಾಗೈತಿಲಿ?
ಸಿದ್ಧರ ಸಿದ್ಧಾಟಿಕೆ
ಅಮೋಘ ಸಿದ್ಧ ಬೀರದೇವ್ರ ಮತ್ತಿಲ್ಲಿ ಏನೋ ಬೀಗರ ಬಂದೈತಿಲ್ಲಿ, ಬೀಗರ ತಂಟೆಗೆ ಬಂದೈತಿಲ್ಲಿ.
ಪಕ್ವಾದ ರೂಪ.
ಮತ್ ಏನ್ ಹಾಡ್ತೀರಿ ಹಾಡ್ರಿ.
ಹೌದ್ ಹೌದು. ಹಾಡ್ರಿ.
ನೀವು ಹೆಣ್ಣು ಹಾಡಿದ್ರ ಗಂಡ ಹಾಡಕ್ ರೆಡಿ, ಗಂಡ ಹಾಡಿದ್ರ ಹೆಣ್ಣು ಹಾಡಕ್ ರೆಡಿ, ಮಾರ್ಗ ಹಾಡಿದ್ರ ಅದಕ್ಕೂ ರೆಡಿ.
ಹೌದ್ ಹೌದ್. ಹಾ ಎಲ್ಲಕ್ಕೂ ರೆಡಿನ.
ನಾ ಎಲ್ಲದಕ್ಕೂ ಸಿದ್ಧ, ನೀ ಆಗಬೇಡ ಮತ್ತೆ ಪೆದ್ದ ಒಟ್ಟ ಕುಚ್ಬಿ ನಾಯ.
ಹೌದು ಹೌದು. ಹಾ ಬರ್ಗಿ ಹುಡುಗಿ ಕಾಯ್ಸಕ್ ಆಗ್ಬೇಡ ನೀ ಪೆದ್ದ ಅನ್ನೋದು.
ಹೌದಿಲ್ಲ?
ಹೌದೌದು.
ಅದಕ್ಕ ಇರ್ಲಿ.
ಹಾ ಹಾ
ಆ ಇವತ್ತು ಒಟ್ಟ ಬಹಳ ಚಂದ ಮಾರ್ಮಿಕವಾಗಿ ಕಾರ್ಯಕ್ರಮ ನಡೆದವ.
ನಡ್ದಾವು.
ಹೌದಿಲ್ಲ?
ಹಾ.
ಒಟ್ಟ ಕಾರ್ಯಕ್ರಮದಾಗ ಒಟ್ಟ ಏನ ಹೂ ಮಾರುವಂತ ಜಾಗದಾಗ ಹುಲ್ಲು ಮಾರುವಂತ ವ್ಯವಹಾರ ಆಗಿರಬಾರ್ದು, ಹೌದಿಲ್ಲ?
ಹಾ ಆಗಬಾರದು. ಹಾ
ಆ ಒಟ್ಟ ಮುಂದಿನ ಸಂದಿಗೆ ಬಂದ ನಮ್ಮಪ್ಪ, ಈಗ ನಮ್ಮಪ್ಪನ ವಂಶಾವಳಿ ನಮ್ಮ ಗುರುಗಳೇ ಬೆಳೆಸ್ಯಾರ, ಎಲ್ಲಿಗೆ ತಂದು ಬಿಟ್ಟಾರ ನೋಡ, ಅಲ್ಲಿ ಹಿಡ್ಕೊಂಡ ಒಟ್ಟ ಅವ್ರಪ್ಪನ ವಂಶಾವಳಿ ಹೆಂಗ ಬೆಳೆಸ್ತಾರ, ಹೆಂಗ ಹೆಂಗ ಹಾಡತಾರ.
ಹಾ ಬೆಳೆಸ್ಯಾರಲ್ಲ, ಹಿಡ್ಕೊಂಡ ಹಾಡ್ತಾರ.
ಮತ್ತೇನು ಮಾಡತ್ತಿ ಅವ್ರಿಗೆ?
ಹಾಡೋದು ಮಾಡತ್ತನ, ಮತ್ತೇನ್ ಬೇಡತ್ನ.
ಅನ್ನ ಸರ ಸರ ಅನ್ನ ಹತ್ತೇನು
ಬ್ಯಾಳಿ ಹುಗ್ಗಿ ಮಾಡ್ಯಾರ.
ತಿಂದು ಬಂದಿಕ್ಕುನ, ಹೌದಿಲ್ಲ?
ಹಾ ಇರ್ಲ,
ಅದಕ್ಕಿರ್ಲಿ, ಬಹಳ ಹಾಡಿ ಬಾಳೇನೋ ಮಾತಾಡಿ ದೈವಕ್ಕೆ ವಜ್ಜಾಗೋದೇ ಬೇಡ.
ಬ್ಯಾಡ ಬ್ಯಾಡ.
ಆ ಕೇಳಿ ಹೆಂಗತ್ತ.
ಹಾ ಬಿಡ್ರಲೆ ಹೋಗ್ಲಿ.
ಚಂದನಗಿರಿಯಾಗ ಜನಶೆ ಬಂದು
ಯಾರ?
ಊರಿಗೆಲ್ಲ ಆನಂದ, ಏ ಊರಿಗೆಲ್ಲ ಆನಂದಾದರ,
ಊರಿಗೆಲ್ಲ ಆನಂದಾದರ.
ಊರಿಗೆಲ್ಲ ಆನಂದಾದರ, ಹೊಟ್ಟೆ ಉರಿಯುವುದು ಆನಂದ. ಸೂರಮ್ಮಾಳ ತಾಳ ಕಣ್ಣೀರ ತಂದ, ಸೂರಮ್ಮಾಳ ತಾಳ ಕಣ್ಣೀರ ತಂದ.
ನನ್ನ ಕಾದಾರನ ಕೊಯ್ತು ನನ್ನ ಹೇಳಲ್ಯಾರ ಬಂದ ಸೋರಮ್ಮಾಳ ತಾಳ ಕಾಣೇರ ತಂದ ಸೋರಮ್ಮಾಳ ತಾಳ.
ತೊಟ್ಟಿಲ ಕಟ್ಟಿ ಜೋಗುಳಾಡ್ಯಾರ ಓನನ ಬಲರ ಚಂದ.
ಯಾರವರು?
ಶಿವ ಪಾರ್ವತಿ ಹೂ ಮಳ್ಳಿ ಕರೆದ್ರು ಹೇಳದು ಸ್ವರ್ಗದಿಂದ. ಜೋ ಜೋ ಲಾಲಿ ಕಂದ ಎಂದು, ಜೋ ಜೋ ಲಾಲಿ ಕಂದ ಎಂದು ಹಾಡುದ ಕೇಳರಿ ಅಂತ ಚಂದ.
ಹೌದು, ಬಾಳ ಚಂದ.
ಹೌದು.
ಸೂರಮ್ಮಾಳ ತಾಳ ಕಣ್ಣೀರ ತಂದ, ಸೂರಮ್ಮಾಳ ತಾಳ ಕಣ್ಣೀರ ತಂದ.
ನನ್ನ ಕಾದಾರನ ಕೊಯ್ತು ನನ್ನ ಹೇಳಲ್ಯಾರ ಬಂದ ಸೋರಮ್ಮಾಳ ತಾಳ ಕಾಣೇರ ತಂದ ಸೋರಮ್ಮ
ಕಾಣೇರ ತಾದ.
ಸಾಲಿ ನಾನು ಕಲಿಯಲಿಲ್ಲ,
ಏನ್ ಮಾಡ್ರಿ?
ಎಲ್ಲಿ ಹೋದ್ರು?
ಕೂಲಿ ಮಾಡೋದು ತಪ್ಪಲಿಲ್ಲ. ಹಲಗಾಲಿ ಹನುಮಪ್ಪಗ ಹರಕೆ ಹೊತ್ತ ಬಂದೇನಲ್ಲ. ಏ ನಿನ್ನ ಪ್ರೀತಿ ಸಿಗಲಿಲ್ಲ,
ಪ್ರೀತಿ ಸಿಗಲಿಲ್ಲ.
ನಿನ್ನ ಪ್ರೀತಿ ಸಿಗಲಿಲ್ಲ, ನನ್ನ ಹರಕೆ ಫಲಿಸಲಿಲ್ಲ.
ಹಂಗ್ಯಾಂಗ ತಲಸ್ತೈತಿ ಅದ ಹಡಿಗಿನ ಕರಾಸಿಗಿನ ಹಣಮಪ್ಪನ ಹರಕಿ.
ಭರತನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ. ಭರತನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ.
ಹೇಳಲ್ಯಾರ ಮೋದ ಜಾಡ್ಸ ರಮ್ಮಾಳ ತಾಳ
ಸೋರ ಕಾಣೇರ ತಾದ
ಸೋರಮ್ಮಾಳ ತಾಳ ಕಾಣೇರ ತಾಳ.
ಬುಡ ಬುಡಕನ ವೇಷ ತೊಟ್ಟು
ಯಾರು ಬಂದ್ರು?
ಹರಕಂಗೆ ಹಾಕೊಂಡ ಏ ಚಂದನಗಿರಿಗೆ ನಾರಾಯಣ ಬಂದು ಕೂನ ಸಿಗಲಿಲ್ಲ ಯಾರಿಂದ. ಆ ಆ ಆ ಏ ಓಣಿ ಓಣಿ ತಿರುಗುತ್ತ ಬಂದು,
ಓಡಿ ಓಡಿ ತಿರುಗುತ್ತ ಬಂದು
ಓಣಿ ಓಣಿ ತಿರುಗುತ್ತ ಬಂದು ನಿಂತನ ತಂಗಿ ಮನೆ ಮುಂದ.
ಮುಂದ
ಹೌದವ್ವ.
ಸೂರಮ್ಮಾಳ ತಾಳ ಕಣ್ಣೀರ ತಂದ, ಸೂರಮ್ಮಾಳ ತಾಳ ಕಣ್ಣೀರ ತಂದ.
ನನ್ನ ಕಾದಾರ್ಯಾಣ ಕೊಯ್ತು ನನ್ನ
ನನ್ನ ಕಾದಾಡೋದು
ಹೇಳಲಾರ ಮೋದ ಸೋರಮ್ಮಾಳ ತಾಳ ಕಾಣೇರ ತಾಳ ಸೋರಮ್ಮಾಳ ತಾಳ ಕಾಣೇರ ತಾಳ.
ಕಾಣೇರ ತಾದ.
ಬುಡ ಬುಡಕನ ಸೂರವ ನೋಡಿ
ಏನ್ ಮಾಡಿದ್ರು?
ಏನ್ ಮಾಡಿದ?
ಖುಷಿನ ಕೊಟ್ಟಳ ತಂದ.
ಕುಸಿನ ಕೈಯಾಗ ಹಿಡ್ಕೊಂಡ ನಾರಳ ಕರ ಕರ ಅಲ್ಲ ತಿಂದ. ಶಕುನ ಎಳನ ಓಣ್ಯಾಗ ಚೀರಿ,
ಶಕುನ ಹೇಳಣ ಊರಾಗ ಸೇರೆ.
ಶಕುನ ಎಳನ ಓಣ್ಯಾಗ ಚೀರಿ, ಬರ್ಬೇಕ ಖುಷಿನ ಕೊಂದ.
ಹೌದು ಹೌದು.
ಹೌದವ್ವ, ಕೂಸಿನ ಕೊಂದ್ ಬರುದು ನೋಡು.
ಸೂರಮ್ಮಾಳ ತಾಳ ಕಣ್ಣೀರ ತಂದ, ಸೂರಮ್ಮಾಳ ತಾಳ ಕಣ್ಣೀರ ತಂದ.
ನನ್ನ ಕಾಡಾಡವಿಗೆ ಹೋಯ್ತು, ನನ್ನ ಕಾಡಾಡವಿಗೆ ಹೋಯ್ತು, ಹೇಳಲ್ಯಾರ ಮುಂದ. ಸೋರಮ್ಮಾಳ ತಾಳ ಕಾಣೇರ ತಂದ, ಸೋರಮ್ಮಾಳ ತಾಳ ಕಾಣೇರ ತಂದ.
ಊರಿಗೆ ಕೇಡ ಬಂದಾದ ನೋಡ, ಸುಖ ಎಲ್ಲ ಎಲ್ಲಿಂದ.
ಯಾರು?
ನಿಮ್ಮ ಅಣ್ಣ ಹೋಗತಾನ ಸತ್ತ, ವಿಚಾರ ಮಾಡ ಮುಂದಿಂದ. ಏ ಅಣ್ಣನ ಮಾತು ಕೇಳಿ ಸೂರವ,
ಅಣ್ಣನ ಮಾತ ಕೇಳಿ ಸೂರವ,
ಅಣ್ಣನ ಮಾತು ಕೇಳಿ ಸೂರವ, ಅಳತಾಳ ಬಡ್ಕೊಂಡ.
ಹೌದವ್ವ, ಅಳತಾಳ ಬಡ್ಕೊಂಡ.
ಸೂರಮ್ಮಾಳ ತಾಳ ಕಣ್ಣೀರ ತಂದ, ಸೂರಮ್ಮಾಳ ತಾಳ ಕಣ್ಣೀರ ತಂದ.
ನನ್ನ ಕಾಡಾಡವಿಗೆ ಹೋಯ್ತು, ನನ್ನ ಕಾಡಾಡವಿಗೆ ಹೋಯ್ತು, ಹೇಳು.
ಹೇಳುದಾರ ಬಂದ.
ಸೋರಮ್ಮಾಳ ತಾಳ ಕಾಣೇರ ತಂದ, ಸೋರಮ್ಮಾಳ ತಾಳ ಕಾಣೇರ ತಂದ.
ಬರಗೆ ಹೊರಗ ಮಾಯ ಮದುವೆ
ಏನ್ ಮಾಡಿರು?
ಏನ್ ಮಾಡ್ಯಾಳು?
ಚಲ್ಲಳ ಮಕರಂದ. ಬರಗೆ ಲಕ್ಷ್ಮಿ ಚಾಲ ಬರದು ಹಣಿ ಮ್ಯಾಲ ಭಂಡಾರ ಹಚ್ಚುಕೊಂಡ. ಏ ಅಕ್ಕವ ಮಯವ ಖುಷಿನ ಒಯ್ತಾರ,
ಅಕ್ಕವ ಮಾವ ಕುಸೇನ ಒಯ್ತಾರ.
ಅಕ್ಕವ ಮಯವ ಖುಷಿನ ಒಯ್ತಾರ, ಮುಂದಿನ ಸಂದಿಗೆ ಪಡ್ಕೊಂಡ.
ಹೌದವ್ವ, ಪಲ್ಲಕ್ಕೆದ್ದು.
ಸೂರಮ್ಮಾಳ ತಾಳ ಕಣ್ಣೀರ ತಂದ, ಸೂರಮ್ಮಾಳ ತಾಳ ಕಣ್ಣೀರ ಅಂದ.
ನನ್ನ ಕನ್ನಡವಿಗೆ ಹೋಯಿತು, ನನ್ನ ಕನ್ನಡವಿಗೆ ಹೋಯಿತು, ಹುಟ್ಟಕೊಂಡ ಸೋರಮ್ಮಾಳ ತಾಳ ಕಾನೇರ ತಂದ, ಸೋರಮ್ಮಾಳ ತಾಳ ಕಾನೇರ ತಂದ.
ಸೋರ ಕಾಣೇರ
ಹಡದ ತಪ್ಪಿಗಾಗಿ ತಾಯಿ,
ಹಣದ ತಪ್ಪಿಗಾಗಿ ತಾಯಿ,
ಹಡದ ತಪ್ಪಿಗಾಗಿ ತಂದೆ ಕಣ್ಣೀರ ಸುರಿಸಬಾರದು.
ಹೌದವ್ವ.
ಬಡತನದ ಮನಿ ಒಳಗ ಎನ್ನ ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು.
ಹಣದ ತಪ್ಪಿಗಾಗಿ ತಾಯಿ, ಹಣದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು.
ಬಡತನದ
ತನದ ಮನೆ ಒಳಗ ಹೆಣ ಹುಟ್ಟಬಾರದು.
ಯಾಣ ಬಡತನದ
ಬಡತನದ ಮನೆ ಒಳಗ ಹೆಣ ಹುಟ್ಟಬಾರದು.
ಯಾಣ ಹೋಗಬಾರದು. ಆ.